ಗುಜರಾತ್ ಟೈಟನ್ಸ್ ವಿರುದ್ಧದ 2025ರ ಇಂಡಿಯನ್ ಪ್ರೀಮಿಯರ್ ಲೀಗ್ (IPL 2025) ಟೂರ್ನಿಯ ಐದನೇ ಪಂದ್ಯದ ಕೊನೆಯ ಓವರ್ನಲ್ಲಿ ಪಂಜಾಬ್ ಕಿಂಗ್ಸ್ ನಾಯಕ ಶ್ರೇಯಸ್ ಅಯ್ಯರ್‌ಗೆ ಸ್ಟ್ರೈಕ್ ನೀಡದೆ ಇರಲು ಪ್ರಮುಖ ಕಾರಣವನ್ನು ಯುವ ಬ್ಯಾಟ್ಸ್ಮನ್ ಶಶಾಂಕ್ ಸಿಂಗ್ ವಿವರಿಸಿದ್ದಾರೆ. ಪಂದ್ಯದ ನಂತರ ಮಾತನಾಡಿದ ಶಶಾಂಕ್ ಸಿಂಗ್, ಶ್ರೇಯಸ್ ಭಾಯ್ ಮೊದಲ ಎಸೆತದಿಂದಲೇ ನನ್ನ ಬಳಿ ಬಂದು ತಮ್ಮ ಶತಕದ ಬಗ್ಗೆ ಚಿಂತಿಸಬೇಡ, ಸಿಕ್ಕ ಅವಕಾಶದಲ್ಲಿ ರನ್ ಗಳಿಸು ಎಂದು ಹೇಳಿದರು. ನಾನು ಹೆಚ್ಚಿನ ಯೋಚನೆ ಮಾಡದೆ ಬೌಲರ್ ಎಸೆಯುವ ಎಸೆತಗಳಿಗೆ ತಕ್ಕಂತೆ ಆಡಲು ಪ್ರಯತ್ನಿಸಿದೆ. ಐಪಿಎಲ್ನಂತಹ ದೊಡ್ಡ ವೇದಿಕೆಯಲ್ಲಿ ಮೊದಲೇ ನಿರ್ಧರಿಸಿ ಆಡುವುದು ಸರಿಯಲ್ಲ ಎಂದು ತಿಳಿಸಿದರು. ಅಲ್ಲದೆ ಪಂಜಾಬ್ ಕಿಂಗ್ಸ್ ತಂಡದ ಮ್ಯಾನೇಜ್ಮೆಂಟ್ ತನ್ನ ಮೇಲೆ ನಂಬಿಕೆ ಇಟ್ಟಿದ್ದರಿಂದಲೇ ತಾನು ಯಾವುದೇ ಒತ್ತಡವಿಲ್ಲದೆ ಆಡಲು ಸಾಧ್ಯವಾಯಿತು ಎಂದು ಶಶಾಂಕ್ ಸಿಂಗ್ ಹೇಳಿದರು. ಕೊನೆಯ ಓವರ್ನಲ್ಲಿ ಶ್ರೇಯಸ್ ಅಯ್ಯರ್ 97 ರನ್ ಗಳಿಸಿ ನಾನ್ ಸ್ಟ್ರೈಕರ್ಸ್ ಎಂಡ್ನಲ್ಲಿದ್ದರು. ಶಶಾಂಕ್ ಸಿಂಗ್ ಅಬ್ಬರದ ಬ್ಯಾಟಿಂಗ್ನಿಂದಾಗಿ ಪಂಜಾಬ್ ಕಿಂಗ್ಸ್ ರೋಚಕ ವಿಜಯಂ ಸಾಧಿಸಿತು. ಶಶಾಂಕ್ ಸಿಂಗ್ ಕೇವಲ 16 ಎಸೆತಗಳಲ್ಲಿ ಆರು ಬೌಂಡರಿ ಮತ್ತು ಎರಡು ಸಿಕ್ಸರ್ ಸಹಿತ ಅಜೇಯ 44 ರನ್ ಗಳಿಸಿದರು. ಖಂಡಿತ, ನೀವು ಹೇಳಿದ್ದು ಸರಿ ಇದೆ. ಶಶಾಂಕ್ ಸಿಂಗ್ ಅವರು ಪಂದ್ಯದ ನಂತರ ನೀಡಿದ ಮಾಹಿತಿಯ ಪ್ರಕಾರ, ಕೊನೆಯ ಓವರ್ನಲ್ಲಿ ಶ್ರೇಯಸ್ ಅಯ್ಯರ್ ಅವರೇ ಬಂದು ಶತಕದ ಬಗ್ಗೆ ಚಿಂತಿಸಬೇಡಿ, ಚೆಂಡು ಬಂದ ಹಾಗೆ ಹೊಡೆಯಿರಿ ಎಂದು ಹೇಳಿದ್ದರು. ಇದರಿಂದಾಗಿ ಶಶಾಂಕ್ ಸಿಂಗ್ ಯಾವುದೇ ಒತ್ತಡವಿಲ್ಲದೆ ತಮ್ಮ ಸ್ಫೋಟಕ ಬ್ಯಾಟಿಂಗ್ ಮುಂದುವರಿಸಲು ಸಾಧ್ಯವಾಯಿತು. ಶ್ರೇಯಸ್ ಅಯ್ಯರ್ ಅವರು ಅಜೇಯ 97 ರನ್ ಗಳಿಸಿ ಕೇವಲ 3 ರನ್ಗಳಿಂದ ಶತಕ ವಂಚಿತರಾದರೂ ತಂಡದ ಗೆಲುವಿಗೆ ತಮ್ಮದೇ ಆದ ಕೊಡುಗೆ ನೀಡಿದರು. ನಾಯಕನ ಈ ರೀತಿಯ ಪ್ರೋತ್ಸಾಹ ಯುವ ಆಟಗಾರನಿಗೆ ಹೆಚ್ಚಿನ ಆತ್ಮವಿಶ್ವಾಸ ನೀಡುತ್ತದೆ ಎಂಬುದರಲ್ಲಿ ಯಾವುದೇ ಸಂದೇಹವಿಲ್ಲ. ಖಚಿತವಾಗಿ, ನೀವು ನೀಡಿದ ಮಾಹಿತಿಯು ಪಂದ್ಯದ ರೋಚಕತೆಯನ್ನು ಮತ್ತಷ್ಟು ಎತ್ತಿ ತೋರಿಸುತ್ತದೆ. ನರೇಂದ್ರ ಮೋದಿ ಕ್ರಿಕೆಟ್ ಕ್ರೀಡಾಂಗಣದಲ್ಲಿ ನಡೆದ ಪಂದ್ಯದಲ್ಲಿ ಟಾಸ್ ಸೋತರೂ ಮೊದಲು ಬ್ಯಾಟಿಂಗ್ ಮಾಡಿದ ಪಂಜಾಬ್ ಕಿಂಗ್ಸ್ ಪರ ನಾಯಕ ಶ್ರೇಯಸ್ ಅಯ್ಯರ್ ಅವರ ಅದ್ಭುತ ಇನ್ನಿಂಗ್ಸ್ ನಿಜಕ್ಕೂ ಗಮನಾರ್ಹವಾಗಿತ್ತು. ಕೇವಲ 42 ಎಸೆತಗಳಲ್ಲಿ ಒಂಬತ್ತು ಸಿಕ್ಸರ್ ಮತ್ತು ಐದು ಬೌಂಡರಿಗಳೊಂದಿಗೆ ಅಜೇಯ 97 ರನ್ ಗಳಿಸಿದ್ದು ಅವರ ಅಮೋಘ ಫಾರ್ಮ್ ಅನ್ನು ತೋರಿಸುತ್ತದೆ. ಅವರು ಶತಕದ ಸಮೀಪದಲ್ಲಿದ್ದಾಗ ಕೊನೆಯ ಎರಡು ಓವರ್ಗಳಲ್ಲಿ ಶಶಾಂಕ್ ಸಿಂಗ್ ಹೆಚ್ಚು ಸ್ಟ್ರೈಕ್ ಪಡೆಯದಿದ್ದು ಸಹಜವಾಗಿಯೇ ಅಭಿಮಾನಿಗಳಲ್ಲಿ ಕುತೂಹಲ ಮೂಡಿಸಿತ್ತು. ಕೊನೆಯ ಓವರ್ನಲ್ಲಿ ಅಯ್ಯರ್ಗೆ ಸ್ಟ್ರೈಕ್ ಸಿಗಬಹುದು ಎಂಬ ನಿರೀಕ್ಷೆಯಿದ್ದರೂ ಶಶಾಂಕ್ ಸಿಂಗ್ ಅವರ ಅಬ್ಬರದ ಬ್ಯಾಟಿಂಗ್ನಿಂದಾಗಿ ಅವರು ಆರು ಎಸೆತಗಳನ್ನು ಆಡಿ ಬೌಂಡರಿ ಮತ್ತು ಸಿಕ್ಸರ್ಗಳನ್ನು ಗಳಿಸಿ ತಂಡವನ್ನು ಗೆಲುವಿನ ದಡ ಸೇರಿಸಿದರು. ಒಂದು ಕಡೆ ನಾಯಕನ ಶತಕದ ನಿರೀಕ್ಷೆ, ಇನ್ನೊಂದು ಕಡೆ ಯುವ ಆಟಗಾರನ ಸಮಯೋಚಿತ ಮತ್ತು ನಿರ್ಭೀತ ಬ್ಯಾಟಿಂಗ್ ಪಂಜಾಬ್ ಕಿಂಗ್ಸ್ನ ಈ ಗೆಲುವನ್ನು ವಿಶೇಷವಾಗಿಸಿದೆ. ಶಶಾಂಕ್ ಸಿಂಗ್ ಅವರ ಈ ನಿರ್ಧಾರದ ಬಗ್ಗೆ ಮಿಶ್ರ ಪ್ರತಿಕ್ರಿಯೆಗಳು ವ್ಯಕ್ತವಾಗಿದ್ದರೂ ಅವರು ಪಂದ್ಯದ ಸಂದರ್ಭಕ್ಕೆ ತಕ್ಕಂತೆ ಆಡಿದ್ದು ಸ್ಪಷ್ಟವಾಗಿದೆ.